BookBrahma ಸಾಹಿತ್ಯೋತ್ಸವ 2025ರ ಅನಾವರಣ ವೇದಿಕೆಗೆ ಪ್ರೀತಿಯಿಂದ ಸ್ವಾಗತಿಸ್ತಾ, ಇದೀಗ ತಾವು Buddhayana ಪುಸ್ತಕದ ಮುಖಪುಟವನ್ನ ಅನಾವರಣಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಅಲ್ಲಿರುವಂತಹ ಮುಖಪುಟವನ್ನ ತಾವೆಲ್ಲರೂ ಕೂಡ ಅನಾವರಣಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು. ಹಾಗೆ ಪುಸ್ತಕದ ಹಾರ್ಡ್ ಕಾಪಿಗಳನ್ನ ಕೂಡ ರಿಲೀಸ್ ಮಾಡಬೇಕಾಗಿ ವಿನಂತಿ. Navakarnataka Prakashana Buddhayana ಅನಾವರಣಗೊಳ್ತಾ ಇದೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ KannadigaNarayana ಅವರು ಬರೆದಂತಹ Buddhayana ಪುಸ್ತಕದ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಬಂದಿದ್ದೇವೆ. ತಮ್ಮೆಲ್ಲರಿಗೂ ನಾನು ಮೊತ್ತ ಮೊದಲನೇದಾಗಿ Navakarnataka Prakashana ಪರವಾಗಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ಪುಸ್ತಕವನ್ನು ಬಿಡುಗಡೆ ಮಾಡಲಿಕ್ಕೆ MoodnakooduChinnaswamy ಅವರು ಬಂದಿದ್ದಾರೆ, ಹಿರಿಯ ಸಾಹಿತಿಗಳು. ಅವರಿಗೂ ಕೂಡ Navakarnataka Prakashana ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಹಿರಿಯ ಪತ್ರಕರ್ತರು, ಪ್ರಜಾವಾಣಿಯ ಸಂಪಾದಕರಾದಂತಹ ಚಹಾ ರಘುನಾಥ್ ಅವರು ಬಂದಿದ್ದಾರೆ. ಅವರಿಗೂ ಕೂಡ ನಾನು Navakarnataka Prakashana ಮತ್ತು ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ, ಅದೇ ರೀತಿ ನಮ್ಮ ಬರಹಗಾರರು, ಈ ಪುಸ್ತಕದ ಕರ್ತೃಗಳಾಗಿರ್ತಕ್ಕಂತಹ ಶ್ರೀ KannadigaNarayana ಅವರು ಬಂದಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ. ನಾನು ಏಕೆಂದ್ರೆ ಈ ಕಾರ್ಯಕ್ರಮ 30 ನಿಮಿಷ ಇರೋದ್ರಿಂದ ನಾನು ಹೆಚ್ಚು ಕಾಲವನ್ನು ಇಲ್ಲಿ ವ್ಯಯಿಸದೆ ನೇರವಾಗಿ ನಾನು ಶ್ರೀ MoodnakooduChinnaswamy ಅವರಿಗೆ ಕೊಡ್ತಿದ್ದೇನೆ. ಅವರು ಬಿಡುಗಡೆ ಮಾಡಿದ ನಂತರ ಮಾಡಿ ಆಯ್ತು, ಈಗ ಅದರ ಬಗ್ಗೆ ಭಾಷಣ ಮಾತನಾಡ್ತಿದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಇದು ಫಾರ್ಮಲ್ ಬಿಡುಗಡೆ ಸಮಾರಂಭ ಎಲ್ಲ ರೀತಿ ಇನ್ಫಾರ್ಮಲ್ ಆಗಿ ನಡೆಸ್ತಾ ಇದ್ದಾರೆ ಇಲ್ಲಿ BookBrahma ಸಾಹಿತ್ಯೋತ್ಸವದಲ್ಲಿ. ಎನಿವೆ, ನಾವು ಅಂದ್ಕೊಂಡ ಹಾಗೆ ಎಲ್ಲರೂ ಮಾತಾಡ್ತೀವಿ. ಮೊದಲಿಗೆ ನಾನು KannadigaNarayana ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಒಳ್ಳೆಯ ಪುಸ್ತಕವನ್ನು ಕೊಟ್ಟಿದ್ದಾರೆ ಹಾಗೂ ನವಕರ್ನಾಟಕಕ್ಕೆ ಅಭಿನಂದನೆಗಳು. ಈ ಪುಸ್ತಕ Buddhayana ಅನ್ನೋದು 135 ಪುಟಗಳ ಪುಸ್ತಕ. ಲೇಖಕರ ಉದ್ದೇಶ ಏನಿರ್ಬೋದು ಅಂತಂದ್ರೆ, ಇದನ್ನ ಕನ್ನಡಿಗರಿಗೆ ಪರಿಚಯ ಮಾಡೋದು, ಬುದ್ಧನನ್ನ ಪರಿಚಯ ಮಾಡೋದು. ಬುದ್ಧ ಈಗ ತುಂಬಾ ಸಾಟ್ ಆಫ್ಟರ್ ಫಿಗರ್ ಇವಾಗ. ಎಲ್ಲಿ ನೋಡಿದ್ರು ಬುದ್ಧನ ಮಾತುಗಳು, ಬುದ್ಧನ ಚರಿತ್ರೆ, ಯಾರಾದ್ರೂ ಎಲ್ಲೇ ಆದ್ರೂ ಮಾತಾಡ್ತಾನೆ ಇರ್ತಾರೆ. ಹಾಗಾಗಿ ಅದಕ್ಕೆ ಓದುಗರು ಕೂಡ ಹೆಚ್ಚಾಗ್ತಿದ್ದಾರೆ. ಬುದ್ಧನನ್ನ ಓದ್ಬೇಕಾದ್ರೆ ಯಾರನ್ನ ಓದ್ಬೇಕು, ಪುಸ್ತಕ ಎಲ್ಲಿ ಸಿಗುತ್ತೆ ಅನ್ನೋರು ಅಂತ ಕೇಳೋರು ಹೆಚ್ಚಾಗಿದ್ದಾರೆ. ಹಾಗಾಗಿ ಈ ಪುಸ್ತಕ ಬಹಳ ಸಂಕ್ಷಿಪ್ತವಾಗಿ ಬಂದಿದೆ. ಬುದ್ಧನನ್ನ ಕುರಿತು ಅತ್ಯಂತ ಸಂಕ್ಷಿಪ್ತವಾಗಿ ನೋಡಿದ ಮೊದಲ ಪುಸ್ತಕ ಅಂತ ಕಾಣಿಸುತ್ತೆ ನಾನು. ಆದ್ರೆ ಅಷ್ಟೇ ಸಂಪೂರ್ಣತೆಯನ್ನು ಕಂಡುಕೊಂಡಿದೆ ಅಂತ ಹೇಳ್ಬೇಕು. ಬುದ್ಧನ ಯಾವ ರೀತಿ ಒಂದು ಕಾದಂಬರಿ ಮುಖಾಂತರ ಹೇಳೋದ್ರಿಂದ ಜನಗಳಿಗೆ ಹೆಚ್ಚು ತಲುಪಬಹುದು ಅಂತ ಲೇಖಕರು ಉದ್ದೇಶಿಸಿದ್ದಾರೆ. ಅದು ಸಫಲವಾಗಿದೆ ಅಂತ ಅನ್ಕೊಂಡಿದ್ದೀನಿ. ಬುದ್ಧನ ಸುತ್ತಲೂ ಹಾದು ಹೋಗುವಂತ ಮುಖ್ಯ ಪಾತ್ರಗಳನ್ನ ಆಯ್ದುಕೊಂಡು ಆ ಪಾತ್ರಗಳ ಮುಖಾಂತರ ಇಡೀ ಜೀವನ ಚರಿತ್ರೆಯನ್ನು ಪರಿಚಯ ಮಾಡ್ತಾರೆ. ಬುದ್ಧನ ಜೀವನ ಚರಿತ್ರೆಯನ್ನ ಪರಿಚಯ ಮಾಡ್ತಾರೆ. ಶುದ್ಧೋಧನದಿಂದ ಶುರುವಾಗುತ್ತೆ. ಮಾಯಾವತಿ ಮತ್ತೆ ಪ್ರಜಾಪತಿ ಗೌತಮಿ, ನಂತರ ಸಿದ್ಧಾರ್ಥ ಮತ್ತೆ ಯಶೋಧರೆ, ಹೀಗೆ ಇವ್ರ ಬಾಯಿಂದ ಹೇಳಿಸುವ ಕತೆ
ಅದು ಆಡಿ ಎಲ್ಲ ಪ್ಯಾಕ್
ಸುಲಭವಾಗಿ ಜನಗಳಿಗೆ ಅರ್ಥವಾಗಬೇಕು, ಮನಮುಟ್ಟುವ ಹಾಗೆ ಕಥೆಯನ್ನ ಹೇಳ್ತಾರೆ ಅವರು.
ಲಾಸ್ಟ್.
ಹಾಗಾಗಿ ಅವರ ಬಾಲ್ಯ, ಯೌವನ, ವಿವಾಹ ಎಲ್ಲ ಇವರು ನಾ ಹೇಳಿದ್ನೆಲ್ಲ ಅಷ್ಟು ಪಾತ್ರಗಳು ಚೆನ್ನಾಗಿ ಹೇಳ್ತಾರೆ. ಅಲ್ಲಿ ದೇವದತ್ತ ಕೂಡ ಬರ್ತಾನೆ. ಬಾಲ್ಯದಲ್ಲಿ ಬಹಳ ಪ್ರಮುಖವಾದ ಘಟನೆ ಇದು. ಏನು ಅಂದ್ರೆ ಬುದ್ಧನ ಅಹಿಂಸೆ, ಶಾಂತಿ ಪ್ರಿಯತೆಯನ್ನ ಹೇಳುವಂತ ಒಂದು ಕಥೆ ಇದೆ. ದೇವದತ್ತ ಬೇಟೆಯಾಡಿ ಹೋದಾಗ ಒಂದು ರಾಜಹಂಸವನ್ನ, ಪಕ್ಷಿಯನ್ನ ಹೊಡೆದು ಉರುಳಿಸ್ತಾನೆ. ಅದು ಸಿದ್ಧಾರ್ಥ ಧ್ಯಾನಸ್ಥ ಸ್ಥಿತಿಯಲ್ಲಿದ್ದಾಗ ಅವನ ಮುಂದೆ ಬಂದು ಬೀಳುತ್ತೆ. ಅವನಿಗೆ ಪಕ್ಷಿ ಗಾಯ ಆಗಿರುತ್ತೆ ಹೆಚ್ಚು. ಅದನ್ನ ನೋಡಿ ಅವನು ತುಂಬಾ ನೊಂದುಕೊಂಡು ಅದಕ್ಕೆ ಆರೈಕೆ ಮಾಡ್ತಾನೆ. ಮಾಡಿ ಅದಕ್ಕೆ ಮುಲಾಮ್ ಹಚ್ಚಿ ಅದನ್ನ ಉಳಿಸ್ತಾನೆ. ದೇವದತ್ತ ಹುಡ್ಕೊಂಡ್ ಬರ್ತಾನೆ, ಏನಾಯ್ತು ನಾನು ಹೊಡೆದ ಪಕ್ಷಿ ಇಲ್ಲಿ ಬೀಳ್ತಲ್ಲ ಅಂತ. ಅದಕ್ಕೆ ಸಿದ್ಧಾರ್ಥ ಹೇಳ್ತಾನೆ, ನಾನು ಅದನ್ನ ರಕ್ಷಿಸಿದ್ದೀನಿ, ನನಗ್ ಸೇರ್ಬೇಕು ಅಂತ. ಅವನು ಇಲ್ಲ, ನಾನು ಹೊಡೆದು ಉಳಿಸಿದ್ದು ನನಗ್ ಬೇಕು ಅಂತ. ಆದ್ರೆ ಇದು ಒಪ್ಪಲ್ಲ. ಇಬ್ರು ಸೇರಿ ಮೂರನೇ ಹತ್ರ ಹೋಗ್ತಾನೆ ನ್ಯಾಯ ಕೇಳೋದಕ್ಕೆ. ಅವಳು ಇಲ್ಲ, ಇದು ಯಾರು ಪ್ರಾಣವನ್ನು ಉಳಿಸಿರ್ತಾರೆ ಅವ್ರಿಗೆ ಮಾತ್ರ ಸೇರುತ್ತೆ, ನೀನು ಅದನ್ನು ಹೊಡೆದು ಸಾಯಿಸೋಕ್ ಪ್ರಯತ್ನ ಪಟ್ಟಿದ್ದೀಯ, ನಿನಗೆ ಸೇರೋದಿಲ್ಲ ಅಂತ ಹೇಳ್ತಾರೆ. ಸೊ ಹೀಗಾಗಿ ಆ ಪಕ್ಷಿ ಉಳಿಸಿದ ಇವನೇ ಸಿದ್ಧಾರ್ಥನ್ಗೆ ಸಲ್ಲತ್ತೆ ಅದು, ಆತ ಅದನ್ನ ಸಾಕ್ತಾರೆ. ಸೊ ಹೀಗೆ ಶುರುವಾಗುವಂತ ಕತೆ ಬುದ್ಧ ಹೇಗಾದ ಅನ್ನೋದನ್ನ ಇವರು ಬಹಳ ಚೆನ್ನಾಗಿ ಹೇಳಕ್ ಹೋಗ್ತಾರೆ. ಅವನು 20ನೇ ವಯಸ್ಸಿಗೆ ಸಂಘದ ಸದಸ್ಯನಾಗ್ತಾನೆ. ಸದಸ್ಯ ಆಗಿ ಅಲ್ಲಿನ ಆ ಶಾಕ್ಯರ ಸಂಘದ ಸದಸ್ಯನಾಗಿ ಆಗುಹೋಗುಗಳಲ್ಲಿ ಪಾಲ್ಗೊಳ್ತಿರ್ತಾನೆ. ಒಮ್ಮೆ ರೋಹಿಣಿ ನದಿಯ ವ್ಯಾಜ್ಯ ಶುರುವಾಗುತ್ತೆ. ಅದು ಕೋಲಿಯರಿಗೂ ಅಥವಾ ಶಾಕ್ಯರಿಗೂ ಹಂಚಿಕೆ ಆಗಿ ನೀರಿನ ಹಂಚಿಕೆ ಆಗ್ಬೇಕು. ಅಲ್ಲಿ ತಕರಾರು ಬಂದಾಗ ಯುದ್ಧ ಮಾಡ್ಬೇಕು ಅಂತ ಒಂದು ನಿರ್ಣಯ ತಗೋತಾರೆ ಸೇನಾಧಿಪತಿ ಮತ್ತು ಮಿಕ್ಕ ಜನ ಎಲ್ಲ ಸದಸ್ಯರು. ಆದ್ರೆ ಸಿದ್ಧಾರ್ಥ ಮಾತ್ರ ಒಬ್ಬನೇ ಏಕಾಂಗಿಯಾಗಿ ಇಲ್ಲ, ಯುದ್ಧ ಸಲ್ಲದು, ನಾವು ಸಂಧಾನದ ಮುಖಾಂತರ ಎಲ್ಲವನ್ನ ಬಗೆಹರಿಸ್ಕೋಬಹುದು ಅಂತ ಇವನು ಒಂದು ವಾದ ನಡೆಸ್ತಾನೆ. ಅದಕ್ಕೆ ಯಾರು ಒಪ್ಪಿಗೆ ಇರೋದಿಲ್ಲ, ಅವರು ಎಲ್ಲರೂ ವಿರೋಧಿಸ್ತಾರೆ ಇವನ್ನ. ಅದಕ್ಕೆ ಬೇಕಾದಷ್ಟು ಶಿಕ್ಷೆಯನ್ನು ಕೂಡ ವಿಧಿಸಬಹುದು ಅಂತ ಹೇಳ್ತಾರೆ. ಬಾಬಾ ಸಾಹೇಬರು ಈ ಒಂದು ಪ್ರಮೇಯವನ್ನ ಅವರ ಬುದ್ಧ ಅಂಡ್ his ಧಮ್ಮದಲ್ಲಿ ತಂದಿದ್ದಾರೆ ಅವರ ಸಂಶೋಧನೆಯ ಮುಖಾಂತರ. ಆದ್ರೆ ಸಾಂಪ್ರದಾಯಿಕವಾಗಿ ಬುದ್ಧ ಹೇಗೆ ಮನೆ ಬಿಟ್ಟ ಅನ್ನೋದಕ್ಕೆ ಒಂದು ಇದಿದೆ. ಆತ ತನ್ನ ರಾಜನ ಸಂಪತ್ತಿನ ಮಧ್ಯೆ ಕೂಡ ಸಾವು, ಮುಪ್ಪು, ರೋಗ ಇದು ಏನು ಕಾಡದೆ ಅಂತ ಅರಮನೆಯೊಳಗೆ ಸುಖವಾಗಿರುವಾಗ ಒಂದು ದಿನ ಆತ ತನ್ನ ಸಾರಥಿಯನ್ನು ಕರ್ಕೊಂಡು ಹೊರಗಡೆ ಹೋಗ್ತಾನೆ. ಅಲ್ಲಿ ಒಬ್ಬ ರೋಗಿಯನ್ನ ನೋಡ್ತಾನೆ, ಒಬ್ಬ ಮುಪ್ಪಾದ ವೃದ್ಧನನ್ನು ನೋಡ್ತಾನೆ, ಮತ್ತೆ ಒಂದು ಸಾವಿನಿಂದ ಬರುವ ಸಾವಿನ ಹೆಣವನ್ನ ನೋಡ್ತಾನೆ. ಆವಾಗ ಸಾರಥಿಗೆ ಪ್ರಶ್ನೆಗಳನ್ನು ಕೇಳ್ತಾನೆ, ಇದು ಹೀಗೂ ಇದೆಯಾ, ಯಾಕೆ ಹೀಗೆ, ಮನುಷ್ಯರೆಲ್ಲರೂ ಹೀಗೆ ಇರೋದು, ಎಲ್ಲರಿಗೂ ಒಂದಿನ ಸಾವು ಬರುತ್ತೆ ಅಂದಾಗ ಆತ ತನ್ನ ವೈರಾಗ್ಯವನ್ನು ತಾಳ್ತಾನೆ ಅಂತದ್ದು ಒಂದು ಜನಜೀವಿತವಾದ ಕಥೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಸಂಶೋಧನೆಯಿಂದ ಕಂಡುಕೊಂಡಿರೋದು ಈ ರೋಹಿಣಿ ನದಿಯ ವಿವಾದ. ಆ ವಿವಾದದಿಂದ ಆತ ಊರು ಬಿಡಬೇಕಾಗಿ ಬರುತ್ತೆ, ಮನೆಯನ್ನ ತೊರೆದು ಬಿಡಬೇಕಾಗಿ ಹೋಗುತ್ತೆ. ಸೊ ಆ ಎರಡು ಪ್ರಮೇಯಗಳನ್ನ, ಎರಡು ಕಥನಗಳನ್ನ ಈ ಪುಸ್ತಕದಲ್ಲಿ ಬಹಳ ಚೆನ್ನಾಗಿ ಹೊಂದಿಸಿ ಬರೆದಿದ್ದಾರೆ. ಅದನ್ನ ನಿಜವಾಗ್ಲೂ ಮೆಚ್ಚಬೇಕಾದಂತ ಇದು. ಯುದ್ಧದ ಬಗ್ಗೆ ಒಂದು ಮಾತು ಬಹಳ ಒಳ್ಳೆಯ ಮಾತಿದೆ, ಸಿದ್ಧಾರ್ಥನ್ ಹೇಳ್ಸಿರೋದು. ಯುದ್ಧ ಎಂಬುದು ಬರೀ ಆರಂಭವಷ್ಟೇ, ಅದಕ್ಕೆ ಅಂತ್ಯವೆಂಬುದಿಲ್ಲ. ಒಂದು ಯುದ್ಧ ಸೋಲು ಗೆಲುವಿನ ನಂತರವೂ ಮತ್ತೊಂದು ಯುದ್ಧಕ್ಕೆ ಕಾರಣವಾಗುತ್ತದೆ. ಸೋತವನು ಸುಮ್ಮನೆ ಕೂರಲಾರ, ಸೋತವನ ಕತ್ತಿ ಗೆದ್ದವನ ಕುತ್ತಿಗೆಯ ಮೇಲೆ ಸದಾ ತೂಗಾಡುತ್ತಲೇ ಇರುತ್ತದೆ. ನೋಡಿ, ಎಷ್ಟು ಒಳ್ಳೆಯ ಮಾತುಗಳನ್ನ ಹೇಳಿದ್ದಾರೆ ಅಂದ್ರೆ, ಸೋತವನ ಕತ್ತಿ ಗೆದ್ದವನ ಕುತ್ತಿಗೆಯ ಮೇಲೆ ಸದಾ ತೂಗಾಡುತ್ತಲೇ ಇರುತ್ತದೆ ಅಂತ ಬರೀತಾರೆ. ಅಂದ್ರೆ ಬುದ್ಧ ಯುದ್ಧ ವಿರೋಧಿಯಾಗಿದ್ದ ಯಾವಾಗ್ಲೂ ಅನ್ನೋದಕ್ಕೆ ಇದೊಂದು ಒಳ್ಳೆಯ ಉದಾಹರಣೆ. ಬುದ್ಧನ ಕಥೆಗಳಲ್ಲಿ ಮುಂದೆ ಬರುವ ಅನೇಕ ಯುದ್ಧಗಳನ್ನ ಬಗ್ಗೆ ಪ್ರಸ್ತಾಪ ಬರುತ್ತೆ. ಅವಾಗೆಲ್ಲವೂ ಕೂಡ ಬುದ್ಧ ಪ್ರತಿಪಾದಿಸುವುದು ಈ ಯುದ್ಧ ವಿರೋಧಿ ನೀತಿಗಳನ್ನು. ಹಾಗೆ ಎರಡು ಭಾಗದಲ್ಲಿ ಬರೆದಿದ್ದಾರೆ ಇವರು. ಒಂದು ಬುದ್ಧನ ಕಥೆ, ಇನ್ನೊಂದು ಬುದ್ಧಂ ಶರಣಂ ಅಂತ, ಇನ್ನೊಂದು ಸಂಘಂ ಶರಣಂ ಅಂತ. ಅಂದ್ರೆ ಇವರು ಆರಿಸ್ಕೊಂಡಿರುವುದು ಬುದ್ಧನನ್ನ ಕನ್ನಡಿಗರಿಗೆ ಪರಿಚಯ ಮಾಡೋದು, ಮತ್ತೆ ಬುದ್ಧನ ಅಂತ್ಯ ಹೇಗಾಯ್ತು ಅನ್ನೋದನ್ನ ಸಿದ್ಧಾರ್ಥನ ಆನಂದನ ಮುಖಾಂತರ ಹೇಳಿಸುದು. ಕೆಲವು ಮುಖ್ಯ ಕಥೆಗಳನ್ನ, ಮುಖ್ಯವಾದ ಬುದ್ಧನ ಇದರಲ್ಲಿ ಬರುವಂತ ಮುಖ್ಯ ಪಾತ್ರಗಳನ್ನ ಪರಿಚಯಿಸ್ತಾರೆ. ಅಲ್ಲಿ ಒಬ್ರು ಆಮ್ರಪಾಲಿ ಅನ್ನೋರು, ಆಮೇಲೆ ಕಿಸಾ ಗೌತಮಿ ಕಥೆ ಬಹಳ ಪ್ರಸಿದ್ಧವಾದ ಕಥೆ, ತಮಗೆಲ್ಲರಿಗೂ ಗೊತ್ತಿರುವಂತದ್ದು ಅದು. ತನ್ನ ಮಗುವನ್ನ ಕಳೆದುಕೊಂಡು ಅದನ್ನು ಉಳಿಸಿ, ಒಬ್ಬ ಏಕೈಕ ಮಗನನ್ನು ಕಳ್ಕೊಂಡು ಆಳಲಾರದೆ ಅದನ್ನು ಉಳಿಸ್ಕೋಬೇಕು ಅಂತ ಬರ್ತಾಳೆ. ಊರಲ್ಲೆಲ್ಲ ಸುತ್ತಾಡ್ಕೊಂಡು ಬರ್ತಾಳೆ. ಯಾರೋ ಒಬ್ರು ಹೇಳ್ತಾರೆ, ಬುದ್ಧ ಇಲ್ಲಿ ಬಂದಿದ್ದಾರೆ, ಅವ್ರನ್ನ ಹೋಗಿ ಕೇಳಿ, ಅವ್ರ ಕೈಲಾಗುತ್ತೆ ಬದುಕ್ಸಕ್ಕೆ ಅಂತ. ಆ ಬುದ್ಧನ ಹತ್ರ ಬಂದು ಕೇಳ್ತಾರೆ, ಅವ್ರಿಗೆ ಗೊತ್ತಾಗತ್ತೆ ಇಲ್ಲ ಇದು ಸಹಜ ಅಂತ. ಅವ್ರು ಅದನ್ನ ಹೇಗೆ ಹೇಳೋದು? ಅದಕ್ಕೆ ಎಂತ ಒಳ್ಳೆಯ ಕತೆ ಮುಂದುವರಿಯುತ್ತೆ ಅಂದ್ರೆ, ನೀನು ಹೋಗಿ ಸಾಸಿವೆ ಕಾಳು ತಗೊಂಬ ಯಾರ ಮನೆಯಲ್ಲಾದ್ರೂ, ಆದ್ರೆ ಆ ಮನೆಯಲ್ಲಿ ಸಾವಿರಬಾರ್ದು ಅಂತ ಹೇಳ್ತಾರೆ. ಅಂತ ಒಳ್ಳೆಯ ಇದನ್ನ ಹೇಳಿ ಕಳಿಸ್ತಾರೆ. ಈ ಅಮ್ಮ ಕಿಸಾ ಗೌತಮಿ ಊರೆಲ್ಲ ಸುತ್ತಾಡಿದ್ರು, ಬಂದ್ರು, ಯಾರ ಮನೆಗೆ ಹೋಗಿ ಕೇಳ್ತಾರೆ, ನನ್ ಮಗ ಬದುಕೇ ಬಿಟ್ಟ, ಸಾಸಿವೆ ಕಾಳಿಗೆ ಮಹ ಅಂತ ತಿಳ್ಕೊತಾಳೆ. ಆದ್ರೆ ಎಲ್ಲೂ ಸಾವಿಲ್ಲದ ಮನೆ ಸಿಗೋದಿಲ್ಲ, ಸಾಸಿವೆ ಕಾಳು ಸಿಗುತ್ತೆ. ಸೊ ಇಂಥವ್ರ ಕತೆ, ಮುಖ್ಯವಾದ ಕಥೆಗಳನ್ನ ತಗೊಳ್ತಾರೆ. ಆಮ್ರಪಾಲಿಯ ಕಥೆ ಹೇಳ್ತಾರೆ. ಪಟಾಚಾರ ಅನ್ನೋ ಒಂದು ಕಥೆ ಇದೆ, ಅದು ಚರಿತೆ ಅಂತ ಇವರು ಬದಲಾಯಿಸ್ಕೊಂಡಿದ್ದಾರೆ. ಆ ಕಥೆ ಬಹಳ ದಾರುಣವಾದ ಕಥೆ. ಆ ಹೆಂಗಸ್ದು ತಾನು ಒಳ್ಳೆಯ ಕುಟುಂಬದಲ್ಲಿ ಹುಟ್ಟಿ ಶ್ರೀಮಂತಳಾಗಿದ್ದು ತನ್ನ ಮನೆಯ ಸೇವಕನ ಜೊತೆ ಓಡೋಗ್ತಾಳೆ ಅವಳು ಪ್ರೇಮಿಸಿ. ಅವ್ರ ಗಂಡ ಬಿಡಲ್ಲ. ಆದ್ರೆ ಒಮ್ಮೆ ಹೋಗ್ಲೇಬೇಕು ಅಂತ ಬಸರಿ ಆಗ್ತಾಳೆ ಅವರು. ನನ್ನ ಮೊದಲನೇ ಮಗು ನನ್ನ ತವರು ಮನೆಯಲ್ಲಿ ಹೆರಿಗೆ ಆಗ್ಲಿ ಅಂತ ಕೇಳ್ಕೊಂಡು ಬರ್ತಾಳೆ. ಬಂದ್ರೆ ದಾರಿಯಲ್ಲಿ ಕಾಡಿರುತ್ತೆ. ಕಾಡು ದಾಟುವಾಗ ಮಳೆ, ಜೋರು ಮಳೆ, ಮೋಡ ಅಂತ ಒಂದು ಭೀಕರವಾದ ಸ್ಥಿತಿಯಲ್ಲಿ ಈಕೆ ಹೆರಿಗೆ ಆಗ್ಬಿಡುತ್ತೆ. ಆ ಸಮಯದಲ್ಲಿ ಅಲ್ಲೇ ಮಗುವನ್ನು ಹೆತ್ತು ಮತ್ತೆ ಈ ಸ್ಥಿತಿಯಲ್ಲಿ ಊರಿಗೆ ಹೋಗೋದು ಬೇಡ ಅಂತ ವಾಪಸ್ ಹೋಗ್ತಾಳೆ. ಮತ್ತೆ ಎರಡನೇ ಮಗು ಹೆರುವಾಗ್ಲೂ ಅದೇ ರೀತಿ ಮಾಡ್ತಾಳೆ, ತವರು ನೋಡ್ಬೇಕು ಅಂತ. ಮತ್ತೆ ಅದೇ ತರ ಆಗುತ್ತೆ. ಅಲ್ಲಿ ಕಾಡು, ಭೀಕರವಾದ ಮಳೆ, ಅಲ್ಲಿ ಗಂಡ ಸಾಯ್ತಾನೆ. ಗಂಡ ಸತ್ತ ಮೇಲೆ ಮತ್ತೆ ತನ್ನ ಇಬ್ಬರು ಮಕ್ಕಳನ್ನ ವಾಪಸ್ ಹೋಗ್ಬೇಕು ಅಂದ್ಬಿಟ್ಟು ಹೋಗ್ತಾಳೆ. ಹೋಗುವಾಗ ನದಿ ದಾಟಬೇಕಾದ್ರೆ ಸಣ್ಣ ಮಗುವನ್ನು ಒಂದು ಹದ್ದು ಎತ್ಕೊಂಡ್ತಿರತ್ತೆ. ಮತ್ತೆ ದೊಡ್ಡವನು ಕೂಡ ಹೊಳೆಯಲ್ಲಿ, ನದಿಯಲ್ಲಿ ಕೊಚ್ಕೊಂಡು ಹೋಗ್ತಾನೆ. ಇಂತಹ ಭೀಕರವಾದ ಸನ್ನಿವೇಶಗಳನ್ನೆಲ್ಲ ಬಹಳ ಚೆನ್ನಾಗಿ ಹೇಳಿದ್ದಾರೆ. ಎರಡನೇ ಭಾಗದಲ್ಲಿ ಇಂಥ ಮುಖ್ಯವಾದ ಕಥೆಗಳನ್ನ ಹೇಳಿ ಕೊನೆಗೆ ಆನಂದನ ಮುಖಾಂತರ ಕೊನೆಯ ಭಾಗವಾದ ಮಹಾಪರಿನಿರ್ವಾಣವನ್ನ ಹೇಳ್ತಾರೆ. ಅಂದ್ರೆ ಬುದ್ಧನ ಅಂತ್ಯ ಹೇಗಾಯ್ತು ಅಂತ. ಮೊದಲೇ ಜ್ಞಾನೋದಯದ ಮುಖಾಂತರ ಕೂಡ ಹೇಳ್ತಾರೆ. ಇವರು ತಮ್ಮ ಜ್ಞಾನೋದಯ, ಹುಟ್ಟಿದ ಮನೆ ತೊರೆದ ಕ್ಷಣದಿಂದ ಹಿಡಿದು ಜ್ಞಾನೋದಯವಾಗುವವರೆಗೆ 13 ಪುಟಗಳಲ್ಲಿ ಅವೆಲ್ಲ ಕಥೆಗಳನ್ನು ಬಹಳ ಸಂಕ್ಷಿಪ್ತವಾಗಿ ಹಿಡಿದಿಟ್ಟಿದ್ದಾರೆ. ಇದು ಲೇಖಕರ ಜಾಣ್ಮೆ ಮತ್ತು ಯುಕ್ತಿನೂ ಹೌದು ಅಂತ ನಾನು ತಿಳ್ಕೊಂಡಿದ್ದೀನಿ. ಬಿಂಬಿಸಾರನ ಭೇಟಿ, ಅಲಾರ ಕಾಲಾಮನ ಭೇಟಿ ಮತ್ತು ಉದ್ದಕ ರಾಮಪುತ್ರನ ಗುರುಗಳನ್ನ ಭೇಟಿ ಮಾಡೋದು, ಧ್ಯಾನ ಕಲಿಯೋದು, ಅವ್ರನ್ನೆಲ್ಲನೂ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಮತ್ತೆ ಜ್ಞಾನೋದಯಕ್ಕೆ ಬಹಳ ಒಳ್ಳೆಯ ಒಂದು ಪದವನ್ನ ಉಪಯೋಗಿಸಿದ್ದಾರೆ. ನಾನು ಎಲ್ಲೂ ಓದಿರ್ಲಿಲ್ಲ ಅದನ್ನ. ಭೂಮಧ್ಯೆ ನೀಲಿ ಬೆಳದಿಂಗಳು ಸಾಕ್ಷಾತ್ಕಾರವಾಯಿತು, ಭೂಮಧ್ಯೆ ನೀಲಿ ಬೆಳದಿಂಗಳು ಸಾಕ್ಷಾತ್ಕಾರವಾಯಿತು. ಇಷ್ಟು ಚೆನ್ನಾಗಿ ಜ್ಞಾನೋದಯವನ್ನ ವರ್ಣಿಸ್ಬೋದು ಅಂತ ನಾನು ತುಂಬಾ ಬೌದ್ಧ ಗ್ರಂಥಗಳನ್ನು ಓದಿದ್ರು ಈ ವಾಕ್ಯ ನಾನು ನೋಡಿರ್ಲಿಲ್ಲ. ನಿಜವಾಗ್ಲೂ ಲೇಖಕರನ್ನ ಅಭಿನಂದಿಸ್ಬೇಕು ಅನ್ಸುತ್ತೆ. ಆಮೇಲೆ ಇವರು ಬಳಸಿರುವ ತಂತ್ರ ಕೂಡ, ಬುದ್ಧ ಐತಿಹಾಸಿಕ ವ್ಯಕ್ತಿ, ಆತ ಅತೀಂದ್ರಿಯ ಶಕ್ತಿಯನ್ನು ಎಲ್ಲೂ ಬಳಸಿಲ್ಲ, ಅಲೌಕಿಕವಾದದ್ದನ್ನು ಏನೂ ಹೇಳಿಲ್ಲ, ಎಲ್ಲವೂ ಇಹಕ್ಕೆ ಸಂಬಂಧಪಟ್ಟದ್ದು ಹೇಳ್ತೀನಿ ಅಂತ ಹೇಳ್ತಾನೆ ಅವನು. ಜ್ಞಾನೋದಯ ಆದ ನಂತರ ಹೇಳೋದು, ನಾನು ಮನುಷ್ಯರಿಗೆ ಸಂಬಂಧಪಟ್ಟಿರೋ ವಿಷಯ ಮಾತ್ರ ಹೇಳ್ತೀನಿ, ಇಹಕ್ಕೆ ಸಂಬಂಧಪಟ್ಟ ವಿಷಯಗಳನ್ನು ಮಾತ್ರ ಹೇಳ್ತೀನಿ ಮತ್ತು ಮಧ್ಯಮ ಮಾರ್ಗವನ್ನ ಹೇಳ್ತೀನಿ ಅಂತ ಬುದ್ಧ ಜ್ಞಾನೋದಯ ಆದ್ಮೇಲೆ ಹೇಳೋದು. ಅದೇ ರೀತಿ ಇವ್ರ ಕತೆ ಹೇಳುವಾಗಲೂ ಆ ಒಂದು ಇದನ್ನ ಕಾರಣ ಮತ್ತು ಕಾರ್ಯಕಾರಣ ಸಂಬಂಧ, ಕಾರಣ ಮತ್ತು ಪರಿಣಾಮಗಳ ಸಂಬಂಧ ಹೇಗೆ ಹೇಳ್ತಾರೆ ಬುದ್ಧ, ಅದನ್ನೇ ಅನುಸರಿಸಿಕೊಂಡು ಎಲ್ಲೂ ಅಲೌಕಿಕವನ್ನ ತರದೇನೆ ಜನರಿಗೆ ಬುದ್ಧನನ್ನ ಹೇಗೆ ಪರಿಚಯ ಮಾಡಿಸ್ಬೇಕು ಅನ್ನೋದನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸಿ ಬರೆದಿದ್ದಾರೆ. ಅದಕ್ಕೆ ನಿಜವಾಗ್ಲೂ ಈ ಪುಸ್ತಕ ಓದುವಂತ ಪುಸ್ತಕ, ಸರಾಗವಾಗಿ ಓದಿಸ್ಕೊಂಡು ಹೋಗುತ್ತೆ. ಮತ್ತೆ ಇದು ಸಣ್ಣ ಗ್ರಂಥವಾದ್ರಿಂದ ಬಹಳ ಮುಖ್ಯವಾಗಿ ನಾನು ಗಮನಿಸಿದ್ದು ಅಂದ್ರೆ ತಾತ್ವಿಕತೆಗೆ ಸಂಬಂಧಪಟ್ಟ ವಿಷಯಗಳನ್ನ ಇವರು ತಂದಿಲ್ಲ, ತರಕ್ಕೂ ಆಗೋದಿಲ್ಲ. ಯಾಕೆಂದ್ರೆ ಆ ಪುಸ್ತಕದ ಮಿತಿಯೂ ಕೂಡ ಹಾಗೆ. ಈಗ ಬುದ್ಧ ಏನ್ ಹೇಳ್ತಾನೆ, ಅವನ ಮೂಲ ತತ್ವಗಳನ್ನ ಹೇಳೋದು. ಜ್ಞಾನೋದಯ ಆದ್ಮೇಲೆ ಮೂಲ ತತ್ವಗಳಿದೆ. ಒಂದು ಅನಿಚ್ಛ, ದುಃಖ ಮತ್ತು ಅನಿತ್ಯ ಅಂತ ಮೂರು ತತ್ವಗಳಿವೆ. ಅಂತ ತತ್ವಗಳನ್ನ ಇವರು ಟಚ್ ಮಾಡಕ್ ಹೋಗಿಲ್ಲ. ಅದಕ್ಕೆ ಕಾರಣ ಇದೆ. ಯಾಕೆಂದ್ರೆ ಬುದ್ಧನನ್ನ ಪರಿಚಯ ಮಾಡುವುದಷ್ಟೇ ಇವರ ಉದ್ದೇಶ ಇದೆ. ಹಾಗಾಗಿ ಅವರು ಹುಟ್ಟಿದಾಗಿನಿಂದ ಜ್ಞಾನೋದಯವಾಗಿ ಆದ್ಮೇಲೆ ನಂತರ ಮುಂದುವರಿಕೆಯಾಗಿ ಮಹಾಪರಿನಿಬ್ಬಾಣಕ್ಕೆ ತಲುಪುವವರೆಗೆ ಕೂಡ ಹೇಳ್ಕೊಂಡು ಬರ್ತಾರೆ. ಅದು ಬಹಳ ಸೂಕ್ಷ್ಮವಾಗಿ ಸಂಕ್ಷಿಪ್ತವಾಗಿ ಹೇಳೋದ್ರಲ್ಲಿ ಇವರು ಸಫಲರಾಗಿದ್ದಾರೆ ಅಂತ ಹೇಳ್ತೀನಿ. ಬಹಳ ಕಡಿಮೆ ಸಮಯ ಇರೋದ್ರಿಂದ ನಮ್ಮ ಮಿತ್ರರಿಗೆ ಮಾತಾಡೋಕೆ ಅವಕಾಶ ಇರ್ತೇನೆ ಅಂತ.
ಎಲ್ರಿಗೂ ನಮಸ್ಕಾರ. ಈ Buddhayana ದ ಮೊದಲ ವಿಶೇಷ ನನ್ಗೆ ಅನ್ಸೋದು ಇದರ ಗಾತ್ರ ಇದೆಯಲ್ಲ, ಬುದ್ಧನನ್ನ ಇಷ್ಟೊಂದು ಪುಟ್ಟ ಪುಸ್ತಕದಲ್ಲಿ ಕಟ್ಕೊಡ್ಲಿಕ್ಕೆ ಸಾಧ್ಯ ಅನ್ನೋದೇನೆ ನನ್ಗೆ ಒಂದು ವಿಶೇಷವಾದ ಸಾಧನೆ ಅಂತ ಅನ್ಸುತ್ತೆ. ನನ್ನ ಓದಿನ ಪ್ರಕಾರ ಈ ಪ್ರಪಂಚದಲ್ಲಿ ಮಹಾತ್ಮರು ಅಂತ ಅನ್ಸ್ಕೊಂಡಿದಾರಲ್ಲ, ಮಹಾತ್ಮರು ಅಂತ ಅನ್ನಿಸ್ಕೊಂಡ ನಂತರವೂ ಅತ್ಯಂತ ಕಡಿಮೆ ಯಾರಾದ್ರೂ ಮಾತಾಡಿದ್ರೆ ಅದು ಬುದ್ಧ ಅಂತ ನನಗೆ ಅನ್ಸುತ್ತೆ. ಅಂದ್ರೆ ಅತ್ಯಂತ ಕಡಿಮೆ ಮಾತನಾಡಿರುವಂತಹ ಈ ಬುದ್ಧನನ್ನ ಅತ್ಯಂತ ಪುಟ್ಟ ಕೃತಿನಲ್ಲಿ ಕಟ್ಕೊಟ್ಟಿರುವ ಕಾರಣಕ್ಕೋಸ್ಕರ ಕನ್ನಡಿಗ ಅವರ ಒಂದು ವಿಶೇಷ ಪ್ರತಿಭೆಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಇದು Buddhayana ಹೌದು, ಆದ್ರೆ ಬುದ್ಧನನ್ನ ಬುದ್ಧನನ್ನಾಗಿಸಿದ ಒಂದಷ್ಟು ಜನರಿದಾರಲ್ಲ, ಜನಸಾಮಾನ್ಯರಿದಾರಲ್ಲ, ಆ ಜನಸಾಮಾನ್ಯರ ಯಾನವೂ ಕೂಡ ಹೌದು ಅಂತ ನನ್ಗೆ ಅನ್ಸುತ್ತೆ. ಆ ಕಾರಣದಿಂದಾಗಿ ಈ ಕೃತಿಗೆ ಒಂದು ವಿಶೇಷ ಮಹತ್ವ ಇದೆ ಅಂತ ನನ್ಗೆ ಅನ್ಸುತ್ತೆ. ಬುದ್ಧನನ್ನ ಒಂದು ಮಹಾನದಿ ಅಂತ ನಾವು ಭಾವಿಸೋದಾದ್ರೆ ಆ ಜೀವನದಿಗೆ ಸೇರಿಕೊಳ್ಳುವಂತಹ ಅನೇಕ ತೊರೆಗಳು ಇದೆಯಲ್ಲ, ಪ್ರಯಾಣ ಇದೆಯಲ್ಲ, ಆ ಪ್ರಯಾಣವನ್ನ ಕಟ್ಟಿಕೊಡುವಂತಹ ಒಂದು ಯಾನ ಇದು ಅಂತ ನನ್ಗೆ ಅನ್ಸುತ್ತೆ. ಬಹುಶಃ ಇದು ಈ ಕೃತಿಯ ವಿಶೇಷ ಇರಬಹುದು ಅಂತ ನಾನು ಭಾವಿಸ್ತೇನೆ. ಇದು ಕೇವಲ ಬುದ್ಧನ ಕಥೆ ಅಲ್ಲ, ಸಿದ್ಧಾರ್ಥ ಅನ್ನುವಂತ ಒಬ್ಬ ಮನುಷ್ಯನನ್ನ ಬುದ್ಧನನ್ನಾಗಿ ಕಟ್ಟಿದ ಶಿಲ್ಪಿಗಳ ಕಥೆಯೂ ಹೌದು ಅಂತ ನನಗೆ ಅನ್ಸುತ್ತೆ.
ಜನಸಾಮಾನ್ಯರ ಕಥೆ. ಈ ಕೃತಿಯನ್ನ ಓದ್ಬೇಕಾದ್ರೆ ನನಗೆ ಎರಡು ಕನ್ನಡದ ಕೃತಿಗಳು ನೆನಪಿಗೆ ಬಂದವು. ಒಂದು ಲಂಕೇಶರ ಮೋಕ್ಷವನ್ನ ಹುಡುಕುತ್ತಾ ಪ್ರೀತಿಯ ಬಂಧನದಲ್ಲಿ ಅನ್ನುವಂತ ಒಂದು ಪ್ರಬಂಧ, ಮತ್ತೊಂದು ಎಸ್.ಕೆ. ಮಂಜುನಾಥ್ ಅವರ ಕವಿತೆಯ ಎರಡು ಸಾಲು. ಅವರು ಲಂಕೇಶ್ ಬುದ್ಧನನ್ನ ಒಬ್ಬ ತೀರಾ ಸಾಮಾನ್ಯ ಮನುಷ್ಯ ಅಂತ ಪರಿಭಾವಿಸ್ತೇನೆ. ಪರಿಭಾವಿಸಿ ಆತನ ಅನನ್ಯ ವ್ಯಕ್ತಿತ್ವವನ್ನ, ಅಂದ್ರೆ ಒಬ್ಬ ಜನಸಾಮಾನ್ಯರಾಗಿ ಜನಸಾಮಾನ್ಯರ ಜೊತೆ ಬುದ್ಧ ಹೇಗೆ ಬೆಳೀತಿದ್ದ ಅನ್ನುವಂಥದ್ದನ್ನ ತುಂಬಾ ಅದ್ಭುತವಾಗಿ ಕಟ್ಕೊಡ್ತಾರೆ. ಕೊನೆಗೂ ಎಲ್ಲ ಸಾಧಕರ ಉದ್ದೇಶ ಮೋಕ್ಷವನ್ನ ಕಂಡುಕೊಳ್ಳೋದು ಅನ್ನೋದಾದ್ರೆ, ಆದ್ರೆ ಈ ಜನಸಾಮಾನ್ಯರ ತವಕ ತಲ್ಲಣಗೆ ಸ್ಪಂದಿಸೋದ್ರ ಮುಖಾಂತರ ಸ್ಪಂದಿಸೋದನ್ನ ಬುದ್ಧ ಯಾವ ರೀತಿ ತನ್ನ ಜೀವನದ ಗುರಿಯನ್ನಾಗಿಸ್ಕೊಂಡಿದ್ದ ಅನ್ನೋದನ್ನ ಲಂಕೇಶ್ ತುಂಬಾ ಅದ್ಭುತವಾಗಿ ಕಟ್ಕೊಡ್ತಾರೆ. ನಮ್ಮ ಮತ್ತೊಬ್ಬ ಯುವ ಕವಿ ಈಗ ತುಂಬಾ ಅದ್ಭುತವಾದ ಪದ್ಯ ಬರೀತಾರೆ, ಎಸ್.ಕೆ. ಮಂಜುನಾಥ್ ಬುದ್ಧನ ಬಗ್ಗೆ ಬರೀತಾ ಒಂದು ಸಾಲನ್ನ ಬರೀತಾರೆ. ಬುದ್ಧನಾಗುವುದು ಎಂದರೆ ಮನುಷ್ಯನಾಗುವುದು, ಮನುಷ್ಯನಾಗುವುದು ಎಂದರೆ ಬುದ್ಧನಾಗುವುದು ಅಂತ. ಈ ಎರಡು ಸಾಲುಗಳಿದೆಯಲ್ಲ, ಆ ಎರಡು ಸಾಲುಗಳ ವಿಸ್ತೃತ ರೂಪ ಈ ಕೃತಿ ಅಂತ ನನ್ಗೆ ಅನ್ಸುತ್ತೆ. ನಾನು ಆಗ್ಲೇ ಹೇಳಿದಾಗೆ ಇದು ಒಂದು ರೀತಿಯ ಸಿದ್ಧಾರ್ಥ ಅನ್ನುವಂತಹ ಮನುಷ್ಯ ನಿಜವಾಗೂ ಮನುಷ್ಯನಾಗ್ಲಿಕ್ಕೆ ಪ್ರಯತ್ನ ಪಡುವಂತಹ ಒಂದು ಕಥೆ ಅದು. ಚಿತ್ತಾಂದ್ರ ಒಂದು ಮಾತನ್ನ ಹೇಳ್ತಾರಲ್ಲ, ನಾವು ಮನುಷ್ಯರಾಗಿ ಹುಟ್ಟಿಲ್ಲ, ಮನುಷ್ಯರಾಗಲು ಹುಟ್ಟಿದ್ದೇವೆ ಅಂತ. ಆ ಪಯಣದ ಆ ಮಾತಿನ ವ್ಯಾಖ್ಯಾನದ ರೀತಿ ಈ ಬುದ್ಧಯಾನವನ್ನ ನಾವು ನೋಡ್ಲಿಕ್ಕೆ ಸಾಧ್ಯ ಇದೆ ಅಂತ ನನಗೆ ಅನ್ಸುತ್ತೆ. ಇಲ್ಲಿ ಸಿದ್ಧಾರ್ಥ ತಾಯಿಯ ಗರ್ಭದಲ್ಲಿದ್ದಾಗ ಒಂದಿನ ಅವರ ತಂದೆ ಶುದ್ಧೋಧನ ಆ ಹೆಂಡತಿಯ ಆ ಒಡಲಿಗೆ ಕಿವಿಯನ್ನ ಕೊಟ್ಟು ಆಲಿಸ್ತಾನೆ ಮಾತನ್ನ, ಮಗ ಏನ್ ಹೇಳ್ತಿದ್ದಾನೆ ಭ್ರೂಣದಲ್ಲಿ ಅಂತ. ಆಗ ಮಗು ಅವನ ತಲೆಯನ್ನ ಒದೆಯುತ್ತೆ. ಆಗ ಶುದ್ಧೋಧನ ಅವನ ಮಾತನ್ನ ಹೇಳ್ತಾನೆ ತನ್ನ ಪತ್ನಿಗೆ, ನೋಡು ನನ್ನ ಕಿರೀಟವನ್ನ ಒದಿತಾ ಇದ್ದಾನೆ ಮಗು, ನಿನ್ನ ಮಗ. ಕಿರೀಟ ಅಂದ್ರೆ ಕೇವಲ ರಾಜ ಅಲ್ಲ, ಎಲ್ಲ ಸಮಸ್ತ ಪ್ರಜೆಗಳ ಜನರ ಸಂಕೇತ, ಪ್ರತಿನಿಧಿ ಅವನು ಅಂತ. ಇದು ಪ್ರಾಸಂಗಿಕವಾಗಿ ಬರುವಂತಹ ಮಾತು. ಆದ್ರೆ ಈ ಮಾತಿಗೆ ಈ ಇಡೀ ಕಾದಂಬರಿನಲ್ಲಿ ಒಂದು ಬುದ್ಧನ ಬದುಕನ್ನ ಕಟ್ಟಿಕೊಡುವ ನಿಟ್ಟಿನಲ್ಲಿ ಒಂದು ವಿಶೇಷವಾದ ಧ್ವನಿ ಇದೆ ಅಂತ ನನ್ಗೆ ಅನ್ಸುತ್ತೆ. ಅಂದ್ರೆ ಕೊನೆಗೂ ಈ ಬುದ್ಧ ಈ ಪ್ರಭುತ್ವವನ್ನ ತಿರಸ್ಕರಿಸಿ ಅಥವಾ ನಿರಾಕರಿಸಿ ಒಂದು ಜನಸಾಮಾನ್ಯರ ಕಡೆಗೆ ಹೋಗೋದಿದೆಯಲ್ಲ, ಜನಸಾಮಾನ್ಯರ ಪ್ರತಿನಿಧಿ ರಾಜ ಅಂತ ಅವ್ರ ತಂದೆ ಹೇಳಿದ್ರೆ ನಿಜವಾದ ಜನಸಾಮಾನ್ಯರ ಅವರ ಬಳಿಗೆನೆ ಹೋಗೋದಿದೆಯಲ್ಲ, ಆ ಪಯಣದ ಕಥೆ ಇದು ಅಂತ ನಾನು ಭಾವಿಸ್ತೇನೆ. ಅದು ಇದರ ಜೊತೆಗೆ ಒಂದು ರಾಜಕಾರಣದ ಕಥನದ ರೂಪದಲ್ಲಿ ಕೂಡ ಇದನ್ನ ನೋಡ್ಲಿಕ್ಕೆ ಸಾಧ್ಯ ಇದೆ. ಈ ಶಾಕ್ಯರು ಮತ್ತೆ ಕೋಲಿಯರ ನಡುವಿನ ರಾಜಕಾರಣದ ಸಂಘರ್ಷ ಇದೆಯಲ್ಲ, ಅದು ಕೂಡ ಸಿದ್ಧಾರ್ಥನನ್ನ ಬುದ್ಧನಾಗ್ಲಿಕ್ಕೆ ಒಂದು ಪ್ರೇರಣೆಯನ್ನ ಕೊಡುವಂತಹದ್ದು. ಆಗ್ಲೇ ಸರ್ ಹೇಳಿದಾಗೆ ಇದು ಪವಾಡಗಳ ಕಥೆ ಅಲ್ಲ, ಇದು ಪರಿವರ್ತನೆಗಳ ಕಥೆ. ಅದು ಏಕಕಾಲಕ್ಕೆ ಸಿದ್ಧಾರ್ಥ ಅನ್ನುವಂತಹ ಒಬ್ಬ ರಾಜಕುಮಾರ ಅರಮನೆಯನ್ನ ಬಿಟ್ಟು ಬುದ್ಧನಾಗುವ ಮಾರ್ಗದಲ್ಲಿ, ಪರಿವರ್ತನೆಯ ಮಾರ್ಗದಲ್ಲಿ ನಡೆದರೆ ಅವನ ಸಂಸರ್ಗದಿಂದ ಅನೇಕರು ಕೂಡ ಒಂದು ಹೊಸ ಬದುಕನ್ನ ಕಟ್ಟಿಕೊಳ್ಳುವಂತಹ ಕಥೆಯನ್ನ ಇವರು ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಅಂತ ನನಗೆ ಅನ್ಸುತ್ತೆ.
ಈ ಕೃತಿಯ ತಂತ್ರದ ಬಗ್ಗೆ ಒಂದೆರಡು ಸಂಗತಿಗಳನ್ನ ಹೇಳ್ಬೇಕು. ಕಮ್ನಾಡಿಗ ಅವರು ಈ ಬುದ್ಧನ ಜೀವನದಲ್ಲಿ ಬರುವಂತಹ ಕೆಲವು ಪ್ರಮುಖ ಪಾತ್ರಗಳನ್ನ ಬಳಸಿಕೊಂಡು ಆ ಪಾತ್ರಗಳ ಮುಖಾಂತರ ಬುದ್ಧನನ್ನ ಕಟ್ಟಿಕೊಡುವಂತಹ ಪ್ರಯತ್ನ ಮಾಡಿದ್ದಾರೆ. ಇದರಲ್ಲಿ ಅನೇಕರು ತೀರಾ ಸಾಮಾನ್ಯ ವ್ಯಕ್ತಿಗಳಿದ್ದಾರೆ. ಅದು ಆ ಸಾಮಾನ್ಯ ವ್ಯಕ್ತಿಗಳ ಮುಖಾಂತರ ಒಂದು ಅಸಾಮಾನ್ಯ ಬದುಕನ್ನ ಕಟ್ಟಿಕೊಡುವ ತಂತ್ರ ಇದೆಯಲ್ಲ, ಅದು ಈ ಕೃತಿಗೆ ಒಂದು ವಿಶೇಷವಾದ ಹೊಳಪನ್ನ ತಂದುಕೊಟ್ಟಿದೆ ಅಂತ ನನಗೆ ಅನ್ಸುತ್ತೆ. ಅದು ಕಿಸಾಗೋತಮಿ ಇರ್ಬೋದು, ಪತಾಚರಿ ಇರ್ಬೋದು, ಆಮ್ರಪಾಲಿ ಇರ್ಬೋದು, ಅಂಗುಲಿಮಾಲ ಇರ್ಬೋದು, ಹೀಗೆ ಅನೇಕರು ಈ ಕಥೆಯಲ್ಲಿ ಬುದ್ಧನನ್ನ ಕಟ್ಕೊಡ್ತಾ ಹೋಗ್ತಾರೆ. ಆ ಮುಖಾಂತರ ಒಬ್ಬ ಅಸಾಮಾನ್ಯ ಮನುಷ್ಯನನ್ನ ನಮ್ಗೆ ಕಾಣಿಸ್ತಾ ಹೋಗ್ತಾರೆ ಅಂತ ನಮ್ಗೆ ಅನ್ಸುತ್ತೆ. ಪುಟ್ಟ ಕೃತಿ ಯಾವುದು ಅದು, ಆದ್ರೆ ಇಂಥ ಪ್ರಯೋಗಗಳು ಕನ್ನಡದಲ್ಲಿ ಮೊದಲು ಕೂಡ ನಡೆದಿರೋದನ್ನ ನಾವು ನೆನಪಿಸ್ಕೋಬೇಕು. ತಕ್ಷಣಕ್ಕೆ ನೆನಪಿಗೆ ಬರೋದು ಪ್ರಭುಶಂಕರ ಅವರ ಪ್ರೇಮ ಭಿಕ್ಷು ಅನ್ನುವಂತಹದ್ದು. ಅಂಗುಲಿಮಾಲನ ಕಥೆಯ ಮುಖಾಂತರ ಕೇವಲ ಆ ಕಥನಕ್ಕೆ ಸೀಮಿತ ಆಗದೆ ಅವರು ಇಡೀ ಬುದ್ಧನನ್ನ ನಮಗೆ ಕಟ್ಕೊಡ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಅಂಥದ್ದೇ ಆ ನಂತರದ ಬಹುಮುಖ್ಯ ಪ್ರಯತ್ನ ಈ Buddhayana ಅಂತ ನನ್ಗೆ ಅನ್ಸುತ್ತೆ. ಅದು ಈ ಬುದ್ಧನನ್ನ ಆತನ ತತ್ವಗಳ ಮುಖಾಂತರ ನಮಗೆ ತಲುಪಿಸುವ ಪ್ರಯತ್ನ ಇಲ್ಲಿಲ್ಲ. ಅದು ಅವರ ಉದ್ದೇಶ ಕೂಡ ಅಲ್ಲ. ಅದು ಇವತ್ತು ನಮ್ಮೆಲ್ರಿಗೂ ಬುದ್ಧ ತುಂಬಾ ಅಗತ್ಯ ಅನ್ನುವಂಥದ್ದು ನಮ್ಮೆಲ್ರಿಗೂ ಗೊತ್ತು. ಆದ್ರೆ ಬುದ್ಧನನ್ನ ಆತನ ತತ್ವಗಳ ಮುಖಾಂತರ ಕಟ್ಕೊಳ್ಳಿಕ್ಕೆ ಹೊರಟ್ರೆ ಬುದ್ಧನನ್ನ ನಾವು ಸಂಕೀರ್ಣಗೊಳಿಸ್ತೇವೆ, ಮತ್ತೆ ಆತನನ್ನ ಜನಸಾಮಾನ್ಯರಿಂದ ದೂರ ಮಾಡ್ತಾ ಹೋಗ್ತೇವೆ. ಅದನ್ನ ಬೇರೆದೇ ಒಂದು ಮಾರ್ಗ ಕಟ್ಕೋಬೇಕು ಅಂತ ಅನ್ಸುತ್ತೆ. ಆ ನಿಟ್ಟಿನಲ್ಲಿ ಹೊಸ ತಲೆಮಾರಿಗೆ ಬುದ್ಧನನ್ನ ತಲುಪಿಸುವ ನಿಟ್ಟಿನಲ್ಲಿ ಈ ಕೃತಿಗೆ ಒಂದು ವಿಶೇಷವಾದ ಮಹತ್ವ ಇದೆ ಅಂತ ನನ್ಗೆ ಅನ್ಸುತ್ತೆ. ಮತ್ತೆ ಒಂದು ಪ್ರಯೋಗದ ರೂಪದಲ್ಲಿ ಕೂಡ ಇದು ತುಂಬಾ ಮುಖ್ಯವಾದ್ದು. ಅದು ಈ ಪುರಾಣದ ಕಥೆಗಳನ್ನ, ಐತಿಹ್ಯಗಳನ್ನ, ಇತಿಹಾಸಗಳನ್ನ ಒಂದು ವರ್ತಮಾನದ ಬೆಳಕಿನಲ್ಲಿ ಕಮ್ನಾಡಿಗ ಅವರು ನಿರಂತರವಾಗಿ ಅನುಸಂಧಾನ ಮಾಡ್ಕೊಂಡು ಬಂದಿದ್ದಾರೆ. ಕಾಂಡ ಇರ್ಬೋದು, ದ್ವಾಪರ ಇರ್ಬೋದು, ಮಹಾವೃಕ್ಷ ಇರ್ಬೋದು. ಆ ಪ್ರಯೋಗಶೀಲತೆಯಲ್ಲಿ ಒಂದು ಉತ್ತಮವಾದಂತಹ ಒಂದು ಸಂಕ್ರಮಣ ಕೃತಿ ಇದು ಅಂತ ನಾನು ಭಾವಿಸ್ತೇನೆ. ಅಂದ್ರೆ ಈ ಕೃತಿಗೆ ಒಂದು ತಾತ್ವಿಕ ಚೌಕಟ್ಟು ಇದೆ. ಅದು ಲೇಖಕರ ಹಿನ್ನೆಲೆಯಲ್ಲಿ ನಾನು ಹೇಳ್ತಾ ಇದ್ದೇನೆ. ಅದು ಬುದ್ಧನನ್ನ ನಾವು ಆಸೆಯೇ ದುಃಖಕ್ಕೆ ಮೂಲ ಅಂತ ತತ್ವವನ್ನ ತುಂಬಾ ಸರಳೀಕರಿಸಿ ಹೇಳ್ತೇವಲ್ಲ, ಅದು ಬಹುಶಃ ಅಂಥದೊಂದು ದುಃಖದ ಪ್ರಸಂಗಗಳ ಕಾರಣದಿಂದಾಗಿ, ಅಂದ್ರೆ ಆ ದುಃಖಕ್ಕೆ ಉತ್ತರವನ್ನ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಅಥವಾ ದುಃಖವನ್ನ ಹಗುರಗೊಳಿಸುವ ನಿಟ್ಟಿನಲ್ಲಿ ಈ ಕೃತಿ ರೂಪುಗೊಂಡಿದೆ ಅಂತ ನನಗೆ ಅನ್ಸುತ್ತೆ. ಈ ಕೃತಿಯನ್ನ ಅರ್ಪಿಸಿರುವಂತಹ ಅರ್ಪಣೆ ನೋಡೋದು ನಮ್ಗೆ ಗೊತ್ತಾಗತ್ತೆ. ಅದು ಅವರು ಅವರ ಅಗಲಿದ ಮಗಳಿಗೆ ಮತ್ತೆ ಅಗಲಿದ ಸ್ನೇಹಿತನಿಗೆ, ಇತ್ತೀಚಿನ ವರ್ಷಗಳಲ್ಲಿ ಅವರು ಕಳೆದುಕೊಂಡಂತಹ ಎರಡು ಪ್ರಮುಖ ಜೀವಗಳಿಗೆ ಈ ಕೃತಿ ಅಂಕಿತ ಮಾಡಿದ್ದಾರೆ. ಅಂದ್ರೆ ಯಾವ ಬುದ್ಧ ದುಃಖಕ್ಕೆ ಉತ್ತರವನ್ನ ಕಂಡುಕೊಳ್ಳಿಕ್ಕೆ ಪ್ರಯತ್ನ ಪಟ್ನೋ ಅವರು ಕೂಡ ಬುದ್ಧನ ಮುಖಾಂತರ ತಮ್ಮ ವೈಯಕ್ತಿಕ ಸಂಕಟಗಳಿಗೆ ಒಂದು ಪರಿಹಾರವನ್ನ ಕಂಡುಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಂತ ಅನ್ಸುತ್ತೆ. ಅದು ಆ ಕಾರಣದಿಂದಾಗಿ ಕೂಡ ಒಬ್ಬ ಲೇಖಕನಾಗಿ ನಾರಾಯಣ ಅವರ ಒಂದು ಬರಹದ ಯಾನ ಇದೆಯಲ್ಲ, ಆ ಯಾನದಲ್ಲಿ ಇದು ಒಂದು ಮಹತ್ವದ ಕೃತಿ ಅಂತ ನನ್ಗೆ ಅನ್ಸುತ್ತೆ. ಅದು ಈ ಮಹತ್ವದ ಕೃತಿಗೆ ಕೃತಿಗೋಸ್ಕರ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಹೆಚ್ಚು ಸಮಯ ಇಲ್ಲ, ಅವರ ಕೆಲವು ಮಾತುಗಳನ್ನ ಕೇಳೋಣ.
3 ನಿಮಿಷ ಇದೆ. ಪುಸ್ತಕ ಬಿಡುಗಡೆಯಲ್ಲಿ ಸಾಮಾನ್ಯವಾಗಿ ಲೇಖಕರಿಗೆ ಮಾತಾಡುವಂಥದ್ದು ಏನು ಇರೋದಿಲ್ಲ, ಕೃತಜ್ಞತೆ ಹೇಳೋದನ್ನ ಬಿಟ್ಟು ಅಂತ ಅನ್ಕೊಂಡಿದ್ದೀನಿ. ಬಹುಶಃ ನಾನು ಈ ಕೃತಿ ಬರಲಿಕ್ಕೆ ಕಾರಣ, ನನ್ನ ಹದಿಹರೆಯದಲ್ಲಿ ನಾನು ಬರಲಿಕ್ಕೆ ಕಾರಣವಂತ ಕಾಂಡ ಕಾದಂಬರಿ ಮೊದಲನೇದಾಗಿ. ಇವ್ರು ಏನೋ ಸುಳ್ಳು ಹೇಳ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ನಾನು ಅಲ್ಲಿರ್ತಕ್ಕಂಥ ಮಿತ್ಗಳನ್ನ ಒಡೆಯಲಿಕ್ಕೆ ಪ್ರಯತ್ನ ಪಟ್ಟೆ. ಅದರ ಮೊದಲ ಪ್ರಯತ್ನ ಕಾಂಡ ಕಾದಂಬರಿ ಆಗಿತ್ತು. ರಾಮಾಯಣದ ಒಂದು ಏನು ಮಿತ್ಗಳಿತ್ತು ಅವನ್ನೆಲ್ಲ ಒಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೆ. ಅದರ ಮುಂದುವರಿಕೆಯಾಗಿ ಅದಕ್ಕೆ ಸಿಕ್ಕಂತ ಸ್ಪಂದನೆ ಮತ್ತು ವಿಮರ್ಶೆಗೆ ಪೂರಕವಾಗಿ ಸ್ಪಂದಿಸಿ ದ್ವಾಪರ ಅನ್ನೋ ಕಾದಂಬರಿ ಬರೆದೆ. ಆ ದ್ವಾಪರ ಕಾದಂಬರಿಯನ್ನು ಕೂಡ ನಮ್ಮ ನವಕರ್ನಾಟಕ ಪ್ರಕಾಶನದವರೇ ತಂದ್ರು. ಅದು ಈಗಾಗಲೇ ಅನೇಕ ಮುದ್ರಣಗಳನ್ನ ಕಂಡು ಸಾಕಷ್ಟು ಸಂಚಲನವನ್ನು ಕೂಡ ಉಂಟು ಮಾಡ್ತು. ಆ ಹಿನ್ನೆಲೆ ಒಳಗೆ ಕಳೆದ 2021ರ ಎರಡನೇ ಏನು ಕೋವಿಡ್ ಕಾಲಘಟ್ಟದಲ್ಲಿ ಆ ಸಂದರ್ಭದಲ್ಲಿ ಬುದ್ಧನನ್ನ ಬೇರೆ ಏನೋ ರಜಾ ದಿನಗಳಲ್ಲಿ ನಾವು ಓದ್ತಾ ಇದ್ದಾಗ ತಟ್ಟಂತ ಹೊಳಿತಾರೆ, ಬುದ್ಧನಲ್ಲಿ ಎಷ್ಟೊಂದು ಮಿತ್ಗಳಿತ್ತಲ್ಲ, ಅದನ್ನ ನೋಡ್ಬೋದಲ್ವಾ ಅಂತ ಹೇಳಿ. ನನಗೆ ಏನಾಗುತ್ತೆ, ನನ್ನ ಒಂದು ಕೆಟ್ಟ ಸ್ವಭಾವ ಅಂದ್ರೆ ಏನಾದ್ರು ಒಂದ್ ತಿಳ್ಕೊಬೇಕು ಅಂದ್ರೆ ಬರೀಲಿಕ್ಕೆ ಶುರು ಮಾಡ್ಬಿಡ್ತೀನಿ, ಪಾಯಿಂಟ್ಸ್ ಮಾಡ್ಕೋತಾ ಹೋಗೋದು, ಅದು ಬರೆದ್ರೆ ಒಂದು ಒಳ್ಳೆ ಸಾಹಿತ್ಯ ಕೃತಿ ಆಗುತ್ತಲ್ಲ ಅಂತ. ಆ ನಿಟ್ಟಿನಲ್ಲಿ ಬುದ್ಧನಲ್ಲಿ ಏನೇನ್ ಮಿತ್ಗಳಿದೆ ನೋಡೋಣ ಅನ್ಕೊಂಡು ಹೋದ್ರೆ ನನಗೆ ಮಿತ್ಗಳೇ ಕಾಣ್ಲಿಲ್ಲ. ಎಲ್ಲ ತುಂಬಾ ಒಬ್ಬ ಮನೋವಿಜ್ಞಾನಿ ತರ, ಒಬ್ಬ ಏನು ಸೈಂಟಿಸ್ಟ್ ತರ ನಮಗೆ ಬುದ್ಧ ಕಾಣಿಸ್ತಾನೆ. ಈಗ ಇಷ್ಟು 2500 ವರ್ಷಗಳ ಹಿಂದೆ ಕೂಡ ನಾವು ಇವತ್ತು ಏನ್ ಹೇಳ್ತಾ ಇದೀವಿ ಅವೆಲ್ಲವನ್ನೂ ಅವನು ಅವತ್ತೇ ತೋರಿಸ್ಬಿಟ್ಟಿದ್ದಾನೆ. ಅದನ್ನ ಹೇಳಲಿಕ್ಕೆ ಸಾಧ್ಯ ಆಗತ್ತಾ ಅಂತ ಹೇಳಿ ಮನುಷ್ಯನ ಬುದ್ಧನನ್ನ ಇವತ್ತಿನ ಸಮಕಾಲೀನತೆಗೆ ತರ್ಲಿಕ್ಕೆ ನಾನು ಪ್ರಯತ್ನ ಪಟ್ಟೆ. ಸೊ ನನ್ನ ಇನ್ನೊಂದು ಅತ್ಯಂತ ನನಗೆ ಇಷ್ಟವಾದ ಪ್ರಕಾರ ಏನು, ಪಾತ್ರಗಳ ಮೂಲಕ ಕಥೆಯನ್ನ ಹೇಳಿಸೋದು. ನೇರವಾಗಿ ನಾನೊಬ್ಬ ಮೂರನೇ ವ್ಯಕ್ತಿಯಾಗಿ ಏನು ಪ್ರಜ್ಞಾಪೂರ್ವಕವಾಗಿ ಕತೆ ಹೇಳಕ್ ಹೋದ್ರೆ ನನಗೆ ಅಷ್ಟು ಎಫೆಕ್ಟಿವ್ ಆಗಿ ನನಗೆ ಗ್ರಹಿಸ್ಲಿಕ್ಕೆ ಆಗ್ತಾ ಇಲ್ಲ. ಬಹುಶಃ ಅದು ನನ್ನ ವೀಕ್ನೆಸ್ ಇರ್ಬೋದು, ಅಥವಾ ಫಸ್ಟ್ ಪರ್ಸನ್ ಹೇಳೋದು ನನ್ನ ಶಕ್ತಿ ಕೂಡ ಇರ್ಬೋದು, ನನಗೆ ಗೊತ್ತಿಲ್ಲ. ಆ ಕಾಂಡದಲ್ಲೂ ಅದೇ ಪ್ರಯೋಗ ಮಾಡಿದೆ, ದ್ವಾಪರದಲ್ಲೂ ಕೂಡ ಅದೇ ಪ್ರಯೋಗ ಆಯ್ತು. ಅದೇ ಪ್ರಯೋಗ Buddhayana ದಲ್ಲಿ ಕೂಡ ಮುಂದುವರೆದಿದೆ. ಬಹುಶಃ ಈ ಪ್ರಯೋಗ ಬಹಳ ಜನಕ್ಕೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಅದೇನಾದ್ರೆ ನಮ್ಮ ಒಳಗಿನ ತುಮುಲಗಳನ್ನ ನಾವು ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ನಿಮ್ಮ ಇನ್ನೊಬ್ಬ ವ್ಯಕ್ತಿಯನ್ನ ನಾನು ದೂರದಿಂದ ನಿಂತ್ಕೊಂಡು ನೋಡ್ಲಿಕ್ಕೆ ಹೇಗೆ ಹೊರಗಿಂದ ಥರ್ಡ್ ಪರ್ಸನ್ ಆಗಿ ಮಾತಾಡಿದ್ರೆ ಎಷ್ಟು ಎಫೆಕ್ಟಿವ್ ಆಗಿರಲ್ಲ, ಅದೇ ನಾನಾಗಿ ನಾನು ಮಾತಾಡಿದಾಗ ನಾನು ಒಳಗಿಂದೆಲ್ಲ ತೋಡ್ಕೊಳ್ಳಿಕ್ಕೆ ಅವಕಾಶ ಸಿಗುತ್ತೆ. ಆ ತರದ ಒಂದು ಪ್ರಯೋಗವನ್ನ ಈ ಕಾದಂಬರಿಯಲ್ಲೂ ಕೂಡ ಮಾಡಿದ್ದೀನಿ. ಸೊ ಇದ್ರ ಹಿಂದೆಯಲ್ಲಿ ನಮ್ಮ ಅನೇಕ ಸ್ನೇಹಿತರುಗಳು ನನಗೆ ಸಹಕಾರವನ್ನ ಕೊಟ್ಟಿದ್ದಾರೆ. ನಮ್ಮ MS ಮೂರ್ತಿ ಅವರ ಯಶೋಧರಿ ಮಲಗಿರಲ್ಲ ಅಂತ ಒಂದು ಸಣ್ಣ ನಾಟಕ ಇದೆ. ನಾನು ಸಣ್ಣ ಹುಡುಗ ಇದ್ದಾಗ ಅದು ಆಕಾಶವಾಣಿಯಲ್ಲಿ ಕೇಳಿದ್ದು. ಅದು ಎಷ್ಟು ಎಫೆಕ್ಟಿವ್ ಆಗಿದೆ ಅಂತ ಪುಸ್ತಕ ಕೂಡ ಇತ್ತೀಚೆಗೆ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಆಮೇಲೆ ಬೌಲ್ ಅಂತ ಕಾದಂಬರಿ ಇದೆ, ಅದು ಕೂಡ ನಮ್ಮ ಮೋದೂರು ತೇಜ ಕೂಡ ಬುದ್ಧನ ಬಗ್ಗೆ ಸಾಕಷ್ಟು ಪ್ರಯೋಗ ಮಾಡಿದ್ದಾರೆ. ನಮ್ಮ ಎಲ್ಲ ಸ್ನೇಹಿತರುಗಳು ಆ ಸಂದರ್ಭದಲ್ಲಿ, ಕೋವಿಡ್ ಸಂದರ್ಭದಲ್ಲಿ ತುಂಬಾ ಜನ ಸ್ನೇಹಿತರ ಜೊತೆ ಮಾತಾಡ್ತಾ ಮಾತಾಡ್ತಾ ಇದನ್ನ ರೂಪಿಸ್ಲಿಕ್ಕೆ ಸಾಧ್ಯ ಆಯ್ತು. ವಾಸ್ತವವಾಗಿ ಅದನ್ನ ಇನ್ನೂ ನನ್ನ ದೃಷ್ಟಿಯಲ್ಲಿ 200-300 ಪುಟಕ್ಕೆ ನನ್ನ ಕಾನ್ಸೆಪ್ಟ್ ಇತ್ತು. ಆದ್ರೆ ಅಷ್ಟರಲ್ಲಿ ಕೋವಿಡ್ ಅಲೆ ಮುಗಿದಿದ್ರಿಂದ ಮನೆಯಲ್ಲಿ ಒಂದಷ್ಟು ಸಾಮಾಜಿಕ ಘಟನೆಗಳು ಏನೇನೋ ನಡೆದಿದ್ರಿಂದ ಅದನ್ನೆಲ್ಲ ಒಂದ್ 2-3 ವರ್ಷ ಅದನ್ನ ಮತ್ತೆ ಅದನ್ನ ಕೈಗೆತ್ತಿಕೊಳ್ಳೋಕೆ ಸಾಧ್ಯ ಆಗ್ಲೇ ಇಲ್ಲ. ಆದ್ರೆ ರಘುನಾಥ್ ಅದಕ್ಕೆ ಮಹಾವೃಕ್ಷ ಅಂತ ಒಂದು ಕಾದಂಬರಿಯನ್ನು ಸುಧಾದಲ್ಲಿ ಧಾರಾವಾಹಿಯಾಗಿ ಮಾಡಿದ್ರು. ಅದೇ ರೀತಿ ಒಂದು ಕಾದಂಬರಿ ಕೊಡಿ ಅಂತ ಕೇಳಿದಾಗ ಈ ತರ ಒಂದು ಅರ್ಧಕ್ಕೆ ನಿಂತೋಗಿದೆ ಅಂದಾಗ ಸರಿ ಅದನ್ನೇ ಕೊಡಿ ಇದ್ ಮಾಡೋಣ ಅಂದ್ರು. ಸರಿ ಪೂರ್ಣಗೊಳಿಸ ಆ ಒತ್ತಡದಲ್ಲಿ, ಆ ಬಾಹ್ಯ ಒತ್ತಡದಿಂದಾಗಿ ಅದನ್ನ ಟೈಪ್ ಮಾಡಿ ಪುಸ್ತಕ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಇಲ್ಲಾಂದ್ರೆ ಬಹುಶಃ ಇವತ್ತಿಗೂ ಅದು ಇನ್ನೂ ಕೈ ಬರದಲ್ಲಿ ಹಾಗೆ ಇರ್ತಿತ್ತು ಅನ್ನೋ ಗೊತ್ತಿಲ್ಲ. ಸೊ ಅದಂದ್ರೆ ಆ ಧಾರಾವಾಹಿ ಬರ್ತಾ ಇರುವಾಗ ತುಂಬಾ ಪ್ರತಿಕ್ರಿಯೆಗಳು ಬಂತು. ಆಮೇಲೆ ಬಹುಪಾಲು ನನ್ನ ರಘು ಸುಧಾದಲ್ಲಿ ತುಂಬಾ 2 ವಾರಗಳಲ್ಲಿ ಅದ್ರ ಅಭಿಪ್ರಾಯಗಳನ್ನ ಹಂಚ್ಕೊಂಡು ಬಹುಪಾಲು ಮೊದಲೇ ಇರ್ಬೇಕನ್ನೋ ಗೊತ್ತಿಲ್ಲ, ಬೇರೆ ಪುಸ್ತಕಗಳು ಬೇರೆ ಕಾದಂಬರಿಗಳು ಹೋಲಿಸಿದ್ರೆ ಅಷ್ಟೊಂದು ಅಭಿಪ್ರಾಯಗಳು ಬಂತು. ಆ ಸಂದರ್ಭದಲ್ಲಿ ನಮ್ಮ ನವ ಕರ್ನಾಟಕದವರು ಪ್ರೇಮಚಂದ್ರ ಸರ್ ಪುಸ್ತಕ ಯಾರಿಗೆ ಕೊಡ್ತೀರಿ ಅಂತ ಕೇಳಿದ್ರು. 2-3 ಜನ ಪ್ರಕಾಶಕರು ಕೇಳಿದ್ರು. ಆದ್ರೆ ನನ್ನ ಬಹುಪಾಲು ಪುಸ್ತಕಗಳನ್ನ ತುಂಬಾ ಅದ್ಭುತವಾಗಿ ಪ್ರಕಟಣೆ ಮಾಡಿ, ಅದಕ್ಕೆಲ್ಲಕ್ಕಿಂತ ಮುಖ್ಯವಾಗಿ ಅದ್ಭುತವಾಗಿ ಜನರಿಗೆ ರೀಚ್ ಮಾಡುವಂತ ಒಬ್ಬ ಪ್ರಕಾಶಕರು ಇದ್ರೆ, ಅದು ಒಂದು ಕಮಿಟೆಡ್ ಪ್ರಕಾಶನ ಕನ್ನಡದಲ್ಲಿದ್ರೆ ಅದು ನನಗೆ ನವಕರ್ನಾಟಕ ಪ್ರಕಾಶನ ಅಂತ ಅನ್ಕೊಂಡಿದ್ದೀನಿ. ಹಾಗಾಗಿ ನಾನು ಅವ್ರಿಗೆ ಎರಡನೇ ಆಲೋಚನೆ ಹಿನ್ನೆಲೆ ಅವರಿಗೆ ಕೃತಿಯನ್ನ ಕೊಟ್ಟೆ. ತುಂಬಾ ಅದ್ಭುತವಾಗಿ ಪುಸ್ತಕ ಮಾಡಿದ್ದಾರೆ, ತುಂಬಾ ಅದ್ಭುತವಾಗಿ ರೀಚ್ ಕೂಡ ಮಾಡ್ತಾ ಇದ್ದಾರೆ, ಎಲ್ಲ ಕಡೆ ಎಲ್ಲ ತಲುಪಿಸುವಂತ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದಾರೆ. ಒಬ್ಬ ಲೇಖಕರಿಗೆ ಇದಕ್ಕಿಂತ ಇನ್ನೇನ್ ಬೇಕು? ಹಾಗಾಗಿ ಅವ್ರಿಗೆಲ್ಲರಿಗೂ thanks ಹೇಳೋದು ಒಂದೇ ನನ್ನ ಕೆಲಸ ಅಂತ ಅನ್ಕೊಂಡು, ಎಲ್ರಿಗೂ ನಿಮ್ಗೂ ಕೂಡ ಈ ಇಷ್ಟು ಮಳೆ ಒಳಗೆ ಇಂಥ ಒಂದು ರಜಾ ದಿನ ಕೂಡ ನೀವೆಲ್ಲ ಇಲ್ಲಿ ಬಂದ್ರಿ. ಬಾಗಲಕೋಟೆಯಿಂದ ಮಲ್ಲಿಕಾರ್ಜುನ ಶೆಲ್ಲಿಕೇರಿ ಬಂದಿದ್ದಾರೆ, ಬೆಳಗಾವಿಯಿಂದ DS Chougule ಬಂದಿದ್ದಾರೆ, ಬಾಳಾಸಾಹೇಬ್ ಲೋಕಾಪುರ್ ಬಂದಿದ್ದಾರೆ, ಈ ತರ ಗೆಳೆಯರೆಲ್ಲ ಹೊರಗಡೆಯಿಂದ ಬಂದು, ಮೋದರ್ ತೇಜ ಚಿತ್ರದುರ್ಗದಿಂದ ಬಂದಿದ್ದಾರೆ, ಗುರುಪಾಸ್ವಾಮಿ ಬೇಲೂರು ಹಾಸನ ಬೇಲೂರಿಂದ ಬಂದಿದ್ದಾರೆ, ನಮ್ಮ ಮನು ಬಳಗಾರ್ ಸರ್ ಇದ್ದಾರೆ. ಇಂಥ ದೊಡ್ಡ ದೊಡ್ಡವರೆಲ್ಲ ಇಲ್ಲಿದ್ದಾರೆ. ನನ್ನ ಸೌಭಾಗ್ಯ ಅಂತ ತಿಳ್ಕೊಂಡು ನನ್ನ ಮಾತುಗಳಿಗೆ ವಿರಾಮ ಕೊಡ್ತೀನಿ. ನಮಸ್ಕಾರ.